ತುಳುವೇರ್ನ ಪರವಾದ ಇರೆಗ ಅಭಿನಂದನೆಗಳು.
ಕಡಂದಲ ಬಲ್ಕೆ ಪ್ರದೇಶಗಳು ಕರಿಯ ದೇಶಿಕ ಕರೆಕ್ಟ್, ನಂದಳಿಕೆ ಶ್ರೀಕಾಂತ್ ಭಟ್ನ ಒಂಜಿ ನಂಬರ್ ಬೊಳಿಯ ದೇಶಿಕ ಕರೆಕ್ಟ್. ಬಲ್ಲದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಬೊಳಿಯ ದೇಶಿಂಗ ಕರೆತ್ತ, ಬೊಳಿಯ ದೇಶಿಂಗ ಕರೆತ್ತ ನಂದಳಿಕೆ ಶ್ರೀಕಾಂತ್ ಭಟ್ನ ಒಂಜಿ ನಂಬರ್ 11.91, 12.76. ಭಾಗವಹಿಸಿನ 15 ಜೊತೆ ಬಲ್ಲದ ಮಲ್ಲ ವಿಭಾಗದ ಇರಲಿಡು ಸೆಮಿಫೈನಲ್ the ಒಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ನಂದಳಿಕೆ ಶ್ರೀಕಾಂತ್ ಭಟ್ನ ಒಂಜಿ ನಂಬರ್ ದೇರ್ಲು. ಫೈನಲ್ ಪ್ರವೇಶ ಮಾಡ್ತಾನೆ ನಂದಳಿಕೆ ಶ್ರೀಕಾಂತ್ ಭಟ್ನ ಒಂಜಿ ನಂಬರ್ ದೇರ್ಲು ಗಿಡ ಏನಾರು ಬಂಬ್ರಾಣ ಬೈಲು ಒಂಜಿ ಸೆಟ್ರು. ಸುರೂತ ವರ್ಷದ ಬಳಕುಂಜ ಕರಿಯ ದೇಶಿಂಗ ಬಳಿಯ ದೇಶಿಂಗ ಅಣ್ಣ ಯಾರು ವಾಲಂಟಿಯರ್ ಇದ್ದಾರೆ ಜನ ಬಲೆ ಕಂಬಳದ ವಾಲಂಟಿಯರ್. ಕೋಲಾರ ತ್ರಿಶಾಲ್ ಕೆ ಪೂಜಾರಲ್ಲೂ ಬೊಳಿಯ ದೇಶಿಂಗ ಕರೆಕ್ಟ್, ನಾರಾಯಿ ಯುವರಾಜಣ್ಣರ ಅಡನಮದಲ್ಲೂ ಕರಿಯ ದೇಶಿಂಗ ಕರೆಕ್ಟ್. ಅಡ್ಡಬಲದ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಬೊಳಿಯ ದೇಶಿಂಗ ಕರೆತ್ತ, ಬೊಳಿಯ ದೇಶಿಂಗ ಕರೆತ್ತ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲು 12.45, 13.00. ಭಾಗವಹಿಸೈನ ಐದು ಜೊತೆ ಅಡ್ಡಪಲಾದ ವಿಭಾಗದ ಇರಲಿಡು ಬಳಕುಂಜದ ಕರಿಯ ದೇಶಿಂಗರಾಯ ಬಳಿ ದೇಶಿಂಗರಾಯ ಜೋಡುಕರೆ ಕಂಬಳ ಕೊಟ್ಟುಡು. ಅಡ್ಡಪಲಾದ ವಿಭಾಗದ ಸೆಮಿಫೈನಲ್ ವಿಭಾಗದ ಫೈನಲ್ ಪ್ರವೇಶ ಮಲ್ತೆರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲು. ಈ ಖುಷಿ ತಕ್ಷಣ ಟೂರ್ ಮಾತೆಲ್ಲ ನಮ್ಮ ಚಪ್ಪಾಳೆ ತಟ್ಟೋಡ್ಚ. ಫೈನಲ್ ಪ್ರವೇಶ ಮಲ್ತಾರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಎರ್ಲಿನ ಅಡ್ಡಪಲಾಡಿ ಗಿಡತ್ನಾರು ಸಾವಿಯ ಗಂಗಯ್ಯ ಪೂಜಾರ್.
ಕುತ್ಯಾರ್ ಕೇಂದ್ರದ ಕರಿಯ ಕರೆಟ್ ಬೊಳೆಯ ಕರೆಟ್ ಸುರತ್ಕಲ್ ಪಾಂಚಜನ್ಯ ಎ. ಹಲೋ ಸಮ ಸಮ
ಓ ಅಂದು
ಒಂಜಿ ಕತೆದಾದ ಗೊತ್ತುಂಡ ಕರಿನ ಕಂಬಳ ಅಂಚೆನೆ ಏತೋ ಪೊರ್ತು ಪೊರ್ತು ಬತ್ತನಮ್ಮ ಸುರು ಮಲ್ತಿನ ಸಾಲ್ ಸಮ ಸಮ ದಾದ ಲಕ್ಷಣ ಅಂತ ಗೊತ್ತು ಜೇಂಕ್
ಅಂದು ಅಂದು ಕರಿನ ಕಂಬಳಡು ನಾಯರ್ ಬಾಗಡ್ ಸಮ ಸಮ ಅಂದು
ಅತ್ತ 12:22. ಕುತ್ಯಾರು ಕೇಂದ್ರದ ಕುಲ್ಲ ಸುರತ್ಕಲ್ ಪಾಂಚಜನ ಪಡ್ಪನ ಒಂಜಿ ದಾಕ್ಷಿಣ್ಯಡು ಬತ್ತಿರು ಹೊರತದು ಈ ಓ
ಬುಡ್ಪೇರು.
ನಾರಾವಿದಕಲು ಬೊಳಿಯ ಕರೆಟ್ ಕರಿಯ ಕರೆಟ್ ಹೊಸ್ಮಾರು ಸೂರ್ಯ ಶ್ರೀ ತಕಲು. ಬುಳಿಯದೇ ಸಿಂಗರಾಯ ಕರೆತ ಬುಳಿಯದೇ ಸಿಂಗರಾಯ ಕರೆತ ನಾರಾವಿ ಯುವರಾಜ್ ಜೈನರ 1ನೇ ನಂಬರ್ ಇರಲು ಅಡ್ಡಪಲಾಯ ವಿಭಾಗಗಳು ಭಾಗವಹಿಸಿದ ಐನ್ ಜೊತೆ ಇರಲಿ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರು. 11:64 ಫೈನಲ್ ಪ್ರವೇಶ ಮಲ್ದಿನ ನಾರಾವಿ ಯುವರಾಜ್ ಜೈನರ 1ನೇ ನಂಬರ್ದ ಎರಡನೇ ಗಿಡ ಏನಾರು ಭಟ್ಕಳ ಹರೀಶರ್. ಚಪ್ಪಾಳೆ ಬೊಟ್ಲೇನ ದಾಲ್ ತೊಂದರೆ ಬರ್ಪಿ ನೆಟ್ಟು ಚಪ್ಪಾಳೆ ಬೊಟ್ಟು ನೆಟ್ಟು ಜೀವಗ ದಾಲ ತೊಂದರೆ ಬತ್ತಂಡೆ ಏನಾರ ಬತ್ತು ಪಂಡು ಆ ಡಾಕ್ಟರ್ಲ ಬುಡ್ಜಿ. ಅಡ್ಡಪಲ ಫೈನಲ್ ಕರೆದೆಪ್ಪರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ಲ ನಾರಾವಿ ಯುವರಾಜ್ ಜೈನ್ರಲ್ಲ ಬರಡು
ಬರಡು. ನಮ್ಮ ಏನಿತ್ತ ಈ ಕಂಬಳ
ಮಿಜಾರ್ ಪ್ರಸಾದ್ ನಿಲಯದಕ್ಕಲು ಬೋಳಿಯ ಕರೆಟ್ ಕರಿಯ ಕರೆಟೆ ನಂದಳಿಕೆ ಬಿ. ಬುಳಿಯ ಕರೆತ್ತ ಬುಳಿಯ ಕರೆತ ಬುಳಿಯ ಕರೆತ ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ 2ನೇ ನಂಬರ್ ದೆರ್ಲು ಬಲದ ಮಲ್ಲ ವಿಭಾಗಗಳು ಭಾಗವಹಿಸಾದನ 15 ಜೊತೆ ಇರಲಿ ನಾನು ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರಿ. 11:79 12:07 ಫೈನಲ್ ಪ್ರವೇಶ ಮಲ್ದಿನ ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ 2ನೇ ನಂಬರ್ ಗಿಡ ಏನಾರು ಮಿಜಾರ ಶತಪುರ ಶ್ರೀನಿವಾಸ ಗೌಡರು. ತೋಡಾರ್ ಪಂಚಶಕ್ತಿ ದಕ್ಲು ಬಳಿಯ ಕರೆಟ್ ಕರಿಯ ಕರೆಟ್ ಬೆಳುವಾಯಿ ಪೆರೋಡಿ ಪುತ್ತಿ ಗುತ್ತು ದಕ್ಲು ಬಲದಲ್ಲಿ ವಿಭಾಗದ ಸೆಮಿಫೈನಲ್ ಸಾಲ್ದೆರ್ಲು ಬೊಳಿಯ ದೇಸಿಂಗರಾಯ ಕರೆತ ಬೊಳಿಯ ಕರೆತ ತೋಡಾರ್ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ ನೇರ್ಲು ಬಲ್ಲದ ಎಲ್ಲೆ ವಿಭಾಗಗಳು ಭಾಗವಹಿಸದನ 17 ಜೊತೆ ಇರಲಿ ನನ್ನ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರಿ. ತೋಡಾರ್ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ ನೇರ್ಲು 11:87 12:33 ಫೈನಲ್ ಪ್ರವೇಶ ಮಲ್ದಿನ ತೋಡಾರ್ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ ನೇರ್ಲು ಗಿಡ ಏನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರು. ಇತ್ತನಕುಲು ಅಣ್ಣೊಂದು ಚಪ್ಪಾಳಿ ಬೊಟ್ಲೇಣ್ಣ ಒಂಜಿ ಎರ್ಲು ಫೈನಲ್ ಬತ್ತ ನಿಕಲಿಗೆ ದಾಲ ಒಂಜಿ ಕುಸಿಯೇ ಆಪುಜಿಂದ ಬಣ್ಣ ನಿಕ್ ದಾದ ಬಣ್ಣುಡು ಅಂಚ ನಿಕುಲು ಸ್ಕೂಲ್ ಓಪನ ಜೋಕುಲತ್ತ ನಿಕುಲು ಎಂಚ ಕ್ಲಾಪ್ ಕೊಟ್ಟುಡು.
ಕರ್ನಿ ರಾಷ್ಟ್ರ ಪೆರ್ನೆರ್ಲು ಕರಿಯ ದೇಸಿಂಗರಾಯ ಕರೆಕ್ಟ್, ಭಟ್ಕಳ ಎಚ್ಚ ನಿವಾಸ ಪಿನ್ನು ಪೌಲರ್ನೆಲ್ಲ ಬಳಿಯ ದೇಸಿಂಗರಾಯ ಕರೆಕ್ಟ್. ನಾವೆರ್ದ ಎಲ್ಲಿ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕರಿಯ ದೇಸಿಂಗರಾಯ ಕರೆತ್ತ, ಕರಿಯ ದೇಸಿಂಗರಾಯ ಕರೆತ್ತ ಕರ್ನಿರೆ ಅಷ್ಟಪೆರ್ನ, ಕರ್ನಿರೆ ಅಷ್ಟಪೆರ್ನ 12:41, 12:63. ಭಾಗವಹಿಸೈನ 21 ಜೊತೆ ನಾವೆರ್ದ ಎಲ್ಲಿರ್ಲಿಡ. ಸುರೂತ ವರ್ಷದ ಬಳ್ಕುಂಜದ ಬೊಳಿಯ ದೇಸಿಂಗರಾಯ ಕರಿಯ ದೇಸಿಂಗರಾಯ ಜೋಡುಕರೆ ಕಮಲಕೂಟದ ನಾವೆರ್ದೆಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದೆರೆ. ಕರ್ನಿ ರಾಷ್ಟ್ರ ಪೆರ್ನ ಇರ್ಲನ್ ಗಿಡ ಇನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ಕರಿಯ ದೇಸಿಂಗರಾಯ ಕರೆಕ್ಟ್ ನಿಟ್ಟ ಪರಪಾಡಿದಾಗಲೆ, ಬೊಳಿಯ ದೇಸಿಂಗರಾಯ ಕರೆಕ್ಟ್ ನಲ್ಲೂರು ಬಜೆಗೋಳಿದಾಗಲೆ. ಬೊಳಿಯ ದೇಸಿಂಗರಾಯ ಕರೆತ್ತ, ಬೊಳಿಯ ದೇಸಿಂಗರಾಯ ಕರೆತ್ತ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರನ ಒಂಜನೇ ನಂಬರ್ ದಿರ್ಲು. ಭಾಗವಹಿಸೈನ 21 ಜೊತೆ ನಾವರ್ದ ಎಲ್ಲಿರ್ಲಡೆ ನಾಂಜಿ ಫೈನಲ್ ಪ್ರವೇಶ ಮಲ್ದರೆ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರನ ಒಂದನೇ ನಂಬರ್ ದಿರ್ಲು. ಫೈನಲ್ ಪ್ರವೇಶ ಮಲ್ದನ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರನ ಒಂದನೇ ನಂಬರ್ ದಿರ್ಲು ಗಿಡ ಇನಾರೆ ಕಕ್ಕೆ ಪದವು ಮಾಮಾಯ್ ಗೌತಮ್ ಗೌಡರೆ. 12:10, 12:55. ಕರಿಯ ದೇಸಿಂಗರಾಯ ಕರಡು ಕಕ್ಕೆ ಬದ ಪೆರಂಗಾಲಾಗಲಿ, ಬುಳಿಯ ದೇಸಿಂಗರಾಯ ಕರಡು ಬೋಳ ಗೊತ್ತದಾಗಲಿ. ನಾವರದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕರಿಯ ದೇಸಿಂಗರಾಯ ಕರುತ್ತ, ಕರಿಯ ದೇಸಿಂಗರಾಯ ಕರುತ್ತ ಕಕ್ಕೆ ಬದವು ಪೆರಂಗಾಲೆ ಬಾಬು ತನಿಯಪ್ಪ ಗೌಡರನೆರ್ಲು. 11:72, 11:90. ಭಾಗವಹಿಸೈನ ಇರುವ ಜೊತೆ ನಾವೆರ್ದ ಮಲ್ಲರ್ಲೆಡೆ. ಸುರೂತ ವರ್ಷದ ಬಳ್ಕುಂಜದ ಕರಿಯ ದೇಸಿಂಗರಾಯ ಬೊಲಿಯ ದೇಸಿಂಗರಾಯ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ ಕಕ್ಕೆಬದ ಪೆರಂಗಾಲೆ ಬಾಬು ತನಿಯಪ್ಪ ಗೌಡರನೆರ್ಲು. ಫೈನಲ್ ಪ್ರವೇಶ ಮಲ್ದನ ಕಕ್ಕೆಬದ ಪೆರಂಗಾಲ್ ಬಾಬು ತನಿಯಪ್ಪ ಗೌಡರನ ಎರ್ಲನ್ ಗಿಡ ಇನಾರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರ್.
ಮಾತಾ ಮಹಿಳೆಯರ್ನಾಗಲಿ ಸ್ವಯಂ ಸೇವಕರಾದಿತ್ನಾಗಲಿ ಫೈನಲ್ ದೇವರು ಜಪ್ಪನ ಪುರ್ತು ನಿಮಗೆ ಮಂಜಿಡದಲ್ಲಿ ಬರೋರು
ಬರ್ತಾರೆ.
ಕರಿಯ ದೇಸಿಂಗ ರಾಯ ಕರೆಕ್ಟೆ ಕುತ್ಯಾರು ಕಂಜ ಬೆಟ್ಟು ಕೂತು ಸಾಯಿನಾಥ್ ಶೆಟ್ಟರ್ನರ್ಲು. ಬುಳಿಯ ದೇಸಿಂಗರಾಯ ಕರೆಕ್ಟೆ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಒಂದನೇ ನಂಬರ್ ದಿರ್ಲು. ಬುಳಿಯ ದೇಸಿಂಗರಾಯ ಕರೆತ್ತ, ಬುಳಿಯ ದೇಸಿಂಗರಾಯ ಕರೆತ್ತ, ಬುಳಿಯ ದೇಸಿಂಗರಾಯ ಕರೆತ್ತ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಒಂದನೇ ನಂಬರ್ ದಿರ್ಲು. ಸುರೂತ ವರ್ಷದ ಬಲ್ಕುಂಜದ ಕರಿಯ ದೇಸಿಂಗರಾಯ ಬೊಳಿಯ ದೇಸಿಂಗರಾಯ ಜೋಡುಕರೆ ಕಮಲಕುಟದ ಭಾಗವಹಿಸನ ಬಳುದಲಿ ಭಾಗದ 17 ಜೊತೆಯಲ್ಲಿಡೆ ಎರಡನೇ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರಣ ಒಂದನೇ ನಂಬರ್ ದರ್ಲು. ಪುರ್ಸೋತಿತ್ತನಗಳವರ ಚಪ್ಪಾಲೆ ಬೊಟ್ಟವರು ಆಗ್ಲೇ ಅಭಿನಂದನೆ ಕೊರಡು. ಫೈನಲ್ ಪ್ರವೇಶ ಮಲ್ದರ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಮುಂದಿನ ನಂಬರ್ದಲ್ಲಿ ಗಿಡನಾರೆ ಬೈಂದೂರು ವಿಶ್ವನಾಥ ದೇವಾಡಿಗರು.
ಮಾಳದಕ್ಲು ಕರಿಯ ಕರೆಟ್ ಬಳಿಯ ಕರೆಟ್ ಬೆಳ್ಳಿಪಾಡಿ ಕೈಪ ಎ. ಬುಳಿಯ ಕರೆತ, ಬುಳಿಯ ಕರೆತ, ಬುಳಿಯ ಕರೆತ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲೂ ನಾಯರದ ಮಲ್ಲ ವಿಭಾಗಗಳು ಭಾಗವಹಿಸೋದನ್ನ ಇರುವ ಜೊತೆಯಲ್ಲಿಡೆ ನನ್ನ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. 11:40, 11:77 ಹೊರ ಜೋರಾಯನ ಚಾಟಿ ತಾಟಿ ಕೊಡೋಡು ನಿಗುಲು ಮಾತಿರಲ್ಲ ಎನ್ನಲ್ಲೇ ಕೂಡ ಇಂಥ ಕಂಬಳದ ಬೆಸ್ಟ್ ಟೈಮಿಂಗ್ ಬಂಡ 11:40. ನೆಕ್ಕು ಕುಡೋರ ಚಪ್ಪಾಳೆ ಕೊರಡ ಪುಣ್ಯಗಳು. ಫೈನಲ್ ಪ್ರವೇಶ ಮಲ್ದಿನ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡರು. ಅಕುಲು ಮಾತ್ರ ಬೇತೆ ಅಕುಲು ಚಪ್ಪಾಳೆ ಬಿಟ್ಟು ನೇಜೀರು.